Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ಸ್ವಲ್ಪ ನಾನು ಫ್ಲಿಪ್ಕಾರ್ಟಿಂದ ಸ್ವಲ್ಪ ಐಟಮ್ಸ್ ಆದರೆ ಆರ್ಡರ್ ಮಾಡಿದ್ದೆ. ಸೊ ಮನೆಗೆ ಬೇಕಾಗಿರುವಂತಹ ಕೆಲವು ಐಟಮ್ಸ್ ಎಲ್ಲ ಆರ್ಡರ್ ಮಾಡಿದ್ದೆ. ಸೊ ಅದನ್ನೇ ನಾನು ಇವಾಗ ನಿಮಗೆ ರಿವ್ಯೂ ಮತ್ತೆ ಹೇಗೆಲ್ಲ ಇದೆ ಅಂತ ಕೂಡ ನಾನು ಹೇಳ್ತೀನಿ. ನೀವು ತಗೊಬೇಕಾ ತಗೊಂಬಾರ್ದಾ, ಸೊ ಇನ್ವೆಸ್ಟ್ಮೆಂಟ್ ಮಾಡಬಹುದಾ ಮಾಡಬಾರ್ದಾ, ಸೊ ನಿಮಗೆ ಯೂಸ್ಫುಲ್ ಆಗತ್ತಾ ಇಲ್ವಾ, ಈ ಐಟಮ್ಸ್ ಬಗ್ಗೆ ನಾನು ಕಂಪ್ಲೀಟಾಗಿ ರಿವ್ಯೂ ವಿತ್ ಪ್ರೈಸ್ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಸೊ ಪ್ರೈಸ್ ಹೇಳಿಲ್ಲ ಅಂದರೆ ಇಲ್ಲಿ ಸೈಡಲ್ಲಿ ಕೂಡ ಹಾಕ್ತೀನಿ. ಹಾಗೆ ಒಂದು ಡ್ರೆಸ್ ಕೂಡ ನಾನು ಆರ್ಡರ್ ಮಾಡಿದ್ದೀನಿ, ಸ್ಲೀವ್ಲೆಸ್ ಡ್ರೆಸ್ಸು. ಅದು ಕೂಡ ಕಂಪ್ಲೀಟ್ ರಿವ್ಯೂ ನಿಮಗೆ ಏನು ನಾನು ಹಾಕ್ಕೊಂಡಿರುವಂಥ ಒಂದು ಡ್ರೆಸ್ ರಿವ್ಯೂ ಆದರೆ ನಾನು ನಿಮಗೆ ಇದರಲ್ಲಿ ತೋರಿಸ್ತೀನಿ, ಓಕೆನಾ? ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ, ಓಕೆ? ಸೊ ಇದು ನನ್ನ ಏನು ಚಾನಲಲ್ಲಿ ನ್ಯೂ ಕಂಟೆಂಟ್ ಅಪ್ಲೋಡ್ ಆಗ್ತಾ ಇರೋಂಥದ್ದು. ಸೊ ಸಪೋರ್ಟ್ ಮಾಡಿ. ಸೊ ತುಂಬ ಯೂಸ್ಫುಲ್ ಆಗಿರುವಂಥ ಕಂಟೆಂಟು. ಸೊ ನೀವು ಇದು ಏನೋ ತೊಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ, ಬಟ್ ಅದು ಹೇಗಿದೆಯೋ ಏನೋ ಅಂತ ಅಂದ್ಬಿಟ್ಟು ನೀವು ಏನು ಕನ್ಫ್ಯೂಷನಲ್ಲಿ ಇರ್ತೀರ. ಅದನ್ನೇ ನಾನು ರಿವ್ಯೂ ಕೊಟ್ಟಾಗ ಖಂಡಿತವಾಗ್ಲೂ ನೀವು ಆ ಪ್ರಾಡಕ್ಟನ್ನು ಬೈ ಮಾಡ್ತೀರಾ. ಸೊ ನಿಮಗೆ ಒಂಥರ ಇದು ಯೂಸ್ಫುಲ್ ಕಂಟೆಂಟು ಅಂತ ಆಯ್ತಲ್ವಾ? ಸೊ ಹಾಗೆಯೇ ಇದನ್ನು ತೊಗೊಬೇಕಾ ತೊಗೊಬಾರ್ದಾ ಅಂತ ಅಂದ್ಬಿಟ್ಟು ನೀವು ಕೂಡ ಆಲೋಚನೆ ಮಾಡದೆ ತಗೊಬೋದು. ಸೊ ಆದಷ್ಟು ಆದಷ್ಟು ಈ ವಿಡಿಯೋನ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಸೊ ಫಸ್ಟ್ಗೆ ಬಂದು ನಾನು ಇದೊಂದು ಆರ್ಡರ್ ಮಾಡಿದ್ದೆ. ಸೊ ನಾನು ಹೊಸ ಒಂದು ಮನೆಗೆ ಶಿಫ್ಟ್ ಆಗಿದ್ದೀನಿ. ಸೊ ಆಣಿ ಎಲ್ಲ ಹೊಡಿಯೋದಕ್ಕೆಲ್ಲ ಏನೂ ಇಲ್ಲ. ಸೊ ಹಾಗಾಗಿ ಇದನ್ನೊಂದು ಆರ್ಡರ್ ಮಾಡಿದ್ದೆ. ಫಸ್ಟ್ ಒಂದು ಆರ್ಡರ್ ಮಾಡಿದ್ದೆ, ಅದು ಕಂಪ್ಲೀಟಾಗಿ ಖಾಲಿ ಆಯಿತು. ಮೀಶೋಯಿಂದ ಆರ್ಡರ್ ಮಾಡಿದ್ದೆ. ಇದು ಬಂದ್ಬಿಟ್ಟು ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಅದೇನು ಅಡೆಸಿವ್ ಗಮ್ ಥರ. ಸೊ ಕಿಚನಲ್ಲೆಲ್ಲ ಏನು ಹಾಕೊಳ್ಳೋದಕ್ಕೆಲ್ಲ ಏನಿಲ್ಲ. ಇನ್ನೊಂದ್ಸತಿ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಹಾಕಿ ಹೆಂಗಿರುತ್ತೆ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಆದರೆ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಇದರಲ್ಲಿ ನಿಮಗೆ 20 ಪೀಸಸ್ ಆದರೆ ಬರುತ್ತೆ. ಸೊ ಇದರ ಪ್ರೈಸ್ ಬಂದು 150 ಒಳಗಡೆ ಆದರೂ ಇದೆ, ನನಗೆ ನೆನಪಿಲ್ಲ. ಸೊ ಆರ್ಡರ್ ಮಾಡಿಬಿಟ್ಟು ನಾನು ನಮ್ಮ ಅಮ್ಮ ಮನೆಗೆ ಹೋಗ್ಬಿಟ್ಟಿದ್ದೆ. ಸೊ ಹಾಗೆ ಪ್ರಾಡಕ್ಟ್ಸ್ ಎಲ್ಲ ತೊಗೊಂಡು ಇಟ್ಕೊಂಡಿದ್ದಾರೆ. ಸೊ ಎಕ್ಸಾಕ್ಟಾಗಿ ಗೊತ್ತಿಲ್ಲ ನನಗೆ. ಸೊ ಕಂಪ್ಲೀಟಾಗಿ 1400 ಸಮಥಿಂಗ್ ಆ ವಿಡಿಯೋ ಅಷ್ಟು ನಾನು ಅಮೌಂಟ್ ಪೇ ಮಾಡಿಬಿಟ್ಟು ಕೆಲವು ಐಟಮ್ಸ್ ಆದರೆ ಪರ್ಚೇಸ್ ಮಾಡಿದ್ದೀನಿ. ಸೊ ಇದರ ರೇಟ್ ಕಂಪ್ಲೀಟಾಗಿ ನಾನು ಸೈಡಲ್ಲಿ ಆದರೆ ನಿಮ್ಗೆ ಹಾಕ್ತೀನಿ. ಸೊ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಸೊ ಇದು ಗಮ್ಮು ನೋಡ್ತಾ ಇದ್ರಲ್ವಾ, ತುಂಬಾನೇ ಚೆನ್ನಾಗಿದೆ. 20 ಪೀಸಸ್ ಆದರೆ ನಾನು ಆರ್ಡರ್ ಮಾಡಿದ್ದೆ. ಸೊ ನೋಡಿ, ಈ ಥರ ಬರುತ್ತೆ. ಸೊ ಗಮ್ಮು ಸ್ವಲ್ಪ ದೇವ್ರ ಮನೆಗೆಲ್ಲ ಬೇಕಿತ್ತು ನನಗೆ, ಹಾಗಾಗಿ ನಾನು ಇದನ್ನ ಆರ್ಡರ್ ಮಾಡಿದ್ದೀನಿ. ಸೊ ಈ ಥರ ಬರುತ್ತೆ ನಿಮಗೆ. ಇದೆಲ್ಲ ಡ್ಯೂರಬಿಲಿಟಿ ಎಲ್ಲ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಕೂಡ ನಾನು ಆರ್ಡರ್ ಮಾಡಿದ್ದೆ. ಕಿಚನಲ್ಲೆಲ್ಲ ಹಾಕೊಂಡಿದ್ದೀನಿ ನಾನು ಆಲ್ರೆಡಿ. ಟವಲ್ ಇಟ್ಕೊಳ್ಬೋದು, ಇಲ್ಲಾಂದರೆ ನಾವು ಸೌಟ್ಗಳೆಲ್ಲ ಇರುತ್ತಲ್ಲ, ಸೌಟ್ಗಳೆಲ್ಲ ಇರೋದಕ್ಕೆಲ್ಲ ಏನು ಸ್ಟ್ಯಾಂಡೆಲ್ಲ ಏನು ಹೊಡಿಯಂಗಿಲ್ಲ. ಸೊ ಇದನ್ನೇ ನಾನು ಬಳಸ್ತಾ ಇರ್ತೀನಿ. ನಾನು ಹಾಕ್ಬಿಟ್ಟು ನಿಮಗೆ ಬೇಕಾದರೆ ನಾನು ಖಂಡಿತವಾಗ್ಲೂ ವೀಡಿಯೋ ಆದರೆ ವೀಡಿಯೋ ಇಲ್ಲ ಅಂದರೆ ಕೂಡ ನಾನು ಖಂಡಿತವಾಗ್ಲೂ ಫೋಟೋ ಅಂತೂ ಶೇರ್ ಮಾಡ್ತೀನಿ. ಕಮ್ಯುನಿಟಿ ಪೋಸ್ಟಲ್ಲಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇದನ್ನ ಲಿಂಕ್ ಮಾಡಿರ್ತೀನಿ, ಈ ವಿಡಿಯೋ ಲಿಂಕ್ ಮಾಡಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡ್ಕೊಬೋದು. ಸೊ ಅದೇ ಗಮ್ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ಕ್ವಾಲಿಟಿ ನಾನು ಹಾಕಿ ನೋಡಿದ್ಮೇಲೆನೆ ಗೊತ್ತಾಗುತ್ತೆ. ಸೊ ಇನ್ನು ಗಡಿಯಾರ ಬೇಕಾದ್ರೂ ಕೂಡ ನೋಡ್ಬೋದು. ಗಡಿಯಾರ ಕೂಡ ನಾನು ಜಸ್ಟ್ ಹಿಂಗೆ ಹಾಕಿದ್ದೀನಿ ಅಷ್ಟೇ, ಇನ್ನೂ ಸಿಕ್ಸಿಲ್ಲ ಅಷ್ಟೇ. ಸೊ ಅದಕ್ಕೆ ಕೂಡ ಆಣಿ ಹೊಡಿಬಾರ್ದು ಅಂತ ಹೇಳ್ತಾರೆ. ಅದೇ ನಮ್ಮನೆ ಆದ್ರೆ ನಾವು ಹೆಂಗ್ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದಲ್ವಾ. ಸೊ ಅವಾಗ ಅನ್ಸುತ್ತೆ ನಮ್ಗೆ ಮನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ನಾನು ಸ್ವಂತ ಮನೆಯನ್ನ ಬಿಟ್ಟು ಬಂದಿದ್ದೀನಿ. ಸೊ ಅವಾಗ ಸ್ವಲ್ಪ ಹರ್ಟ್ ಆಗುತ್ತೆ, ಸೊ ಯಾಕಪ್ಪ ಅಂತೇಳಿ. So there is no option, ಏನು ಮಾಡೋಕ್ಕಾಗಲ್ಲ. ಸೊ ಹೆಂಗ್ ಬರುತ್ತೋ ಲೈಫ್ನ ಹಂಗೆ ತಗೊಂಡು ಹೋಗ್ತಾ ಇರಬೇಕು, there is no option ಅಂತ ನಾನು ಅನ್ಕೊಂಡಿದ್ದೀನಿ, ಓಕೆನಾ? ಸೊ ಇದು ಹೇಗೆ ಅನ್ನಿಸ್ತು ಏನು ರಿವ್ಯೂ ಅಂತ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ಬಿಟ್ಟು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಒಂದೊಂದು ಪ್ರಾಡಕ್ಟ್ ಒಂದೊಂದು ವಿಡಿಯೋ ಮಾಡ್ತಾನೆ, ಯಾಕೆ ಅಂದ್ರೆ ಸೊ ಕಂಪ್ಲೀಟ್ ಆಗಿ ನಿಮಗೆ ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ. ಸೊ 1 2 3 4 ಒಂದೇ ಪ್ರಾಡಕ್ಟ್ ಒಂದೇ ವಿಡಿಯೋದಲ್ಲಿ ಮಾಡಿದ್ರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೆ ಕೂಡ ಬೋರ್ ಆಗುತ್ತೆ. ಹಾಗಾಗಿ ಒಂದೊಂದು ವಿಡಿಯೋ ಅಂದ್ರೆ ಒಂದೊಂದು ಪ್ರಾಡಕ್ಟ್ ಕೂಡ ಒಂದೊಂದು ಸತಿ ಅಂದ್ರೆ ನಾನು ವಿಡಿಯೋ ಆದ್ರೆ ಮಾಡ್ತಾ ಇರ್ತೀನಿ, ಓಕೆನಾ? ಸೊ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೂಡ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಇದು ತುಂಬಾನೇ ಒಂದು ಏನು ನಿಮಗೆ ಯೂಸ್ಫುಲ್ ಆಗಿರುವಂತಹ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು. ಸೊ ಈ ತರ ಎಲ್ಲ ನಿಮಗೆ ಫ್ಲೆಕ್ಸಿಬಲ್ ಇರುತ್ತೆ ಇದು. ಸೊ ಫ್ಲೆಕ್ಸಿಬಲ್ ಇರುತ್ತೆ, ನೀವು ಬಾತ್ರೂಮಲ್ಲಿ ಕೂಡ ಯೂಸ್ ಮಾಡ್ಬೋದು ಇದನ್ನ. ಸೊ ಕಿಚನ್ ಅಲ್ಲಿ ಕೂಡ ಯೂಸ್ ಮಾಡ್ಬೋದು, ದೇವ್ರ ಮನೆಯಲ್ಲಿ ಕೂಡ ಯೂಸ್ ಮಾಡ್ಬೋದು. ಏನೋ ಫೋಟೋ ಏನಾದ್ರು ದೇವ್ರ ಮನೆ ಫೋಟೋ ಏನಾದ್ರು ಇಡ್ಬೇಕು ಅಂದ್ರೆ ಮೇಲೊಂದು ಗಮ್ಮು ಈ ತರ ಹಾಕ್ಬಿಟ್ಟು ಅದ್ರ ಕೆಳಗಡೆ ಏನು ಈ ಗಮ್ ಹಾಕ್ಬಿಟ್ಟು ಫೋಟೋ ಸಪೋರ್ಟ್ ಕೂಡ ನೀವು ಇಟ್ಕೊಬೋದು. ನೋಡಿ ಇಲ್ಲಿ ಫೋಟೋ ಸಪೋರ್ಟ್ ಇಲ್ಲಿ ಇದೆಯಲ್ವಾ, ಈ ಜಾಗನ ಫೋಟೋ ಸಪೋರ್ಟ್ ಕೂಡ ಇಟ್ಕೊಬೋದು. ಎಷ್ಟು ವೆಯ್ಟ್ ಆದ್ರೂ ಕೂಡ ಏನ್ ಪರವಾಗಿಲ್ಲ, ಒಂದ್ ಎರಡು ಹಾಕೊಂಡ್ರು ಕೂಡ ಸಾಕು, ಚೆನ್ನಾಗೇ ನಿಂತ್ಕೊಳ್ಳುತ್ತೆ, ಏನೂ ಆಗಲ್ಲ. ಸೊ ಗಮ್ಮೆಲ್ಲ ಏನು ಚೆನ್ನಾಗೇ ಇರುತ್ತೆ. ನಾನು ಲಾಸ್ಟ್ ಟೈಮ್ ಆದ್ರೆ ತಗೊಂಡು ಯೂಸ್ ಮಾಡಿದ್ದೀನಿ. ಸೊ ಇದು ಫ್ಲಿಪ್ಕಾರ್ಟ್ ಇಂದ ಆರ್ಡರ್ ಮಾಡಿರೋಂಥದ್ದು, ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ, ಚೆನ್ನಾಗೇ ಬರ್ಬೋದು ಅಂತ ನನ್ನ 100% ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಸೇಮ್ ಇದೇ ತರನೇ ಇದ್ದಿದ್ದು ಮೀಶೋದಿಂದ ಆರ್ಡರ್ ಮಾಡಿದ್ದೆ ಪ್ರಾಡಕ್ಟ್ ಕೂಡ. ಸೊ ನೀವು ತಗೊಳ್ಳೋದಾದ್ರೆ ಖಂಡಿತವಾಗ್ಲೂ ಬೈ ಮಾಡ್ಬೋದು. ಹಾಗೇನೆ ಇದರ ಲಿಂಕ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡ್ಕೊಂಡು ನೀವು ಕೂಡ ತಗೊಬೋದು. 20 ಪೀಸ್ ಬಂದಿರುತ್ತೆ, 20 ಪೀಸ್ ಕೂಡ ಇದೆ ಇದ್ರಲ್ಲಿ ಇದೆ, ಹಿಂಗಿದೆ, ಓಕೆನಾ?